ಈ ರೋಡ್ ಬಿಟ್ಟು ಮಾಡಪ್ಪ.
ಕೊಟ್ಬಿಟ್ಟು ಹೇಳು ಆಲೆ ಹಾಕೊಂಡು ಹೊಂಟಾಗ ಅವನು 5,000 ಲಾಭ ಮಾಡ್ಕೊಂಬಿಟ್ಟ. ಒಂದು ರಾತ್ರಿ ಇರ್ಲಿ ಅವನು ಬೆಳಗ್ಗೆ ಹಾಕೊಂಡು ಒಂದನೇ ಕೊಟ್ಬಿಟ್ಟ.
ಅಣ್ಣ ಹಂಗೆ ಹಿಡ್ಕೊ.
ಕೆಂಪನಿ ಕೊಟ್ಟಿದ್ರೆ 5,000 ಎಲ್ಲ ಬಿಡ್ತಾರೆ.
ಯಾಕಣ್ಣ?
ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ ತಮ್ಮ ಹೆಸರು?
ಸತೀಶ್ ಅಂತ ಅಣ್ಣ.
ಸತೀಶ್ ಅಂದ್ಬಿಟ್ಟು. ತಮ್ಮದು ಯಾವ ಊರು, ಯಾವ ತಾಲೂಕು ಬರುತ್ತೆ?
ಕಿಚ್ಚಿನಕೆರೆ ಅಣ್ಣ, ಕನಕಪುರ ತಾಲೂಕು, ಆರೋಳಿ ಹೋಬಳಿ, ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆ.
ಹೌದಣ್ಣ.
ಇದು ಎರಡಲ್ಲು ಅಂತ ಹೇಳ್ತೀರಾ, ಇದು ವಿಶೇಷತೆ ಅಣ್ಣ ಒಂಚೂರು ತಿಳಿಸಿ ಅಣ್ಣ.
ಈ ಎರಡಲ್ಲಿ ಇದು ಒಂದು ಹಸು ಕರು ತಂದಿದ್ದು.
ಹಾಂ
ಹಸು ಕರು ತಂದು ಇದು ಸಾಲ್ಬನ್ನಿ ಊರು ಬ್ಲಡ್ ಲೈನ್ ಇದು. ಅಂದರೆ ಇದ್ರ ತಂದೆ ಸಾಲ್ಬನ್ನಿ ಊರಿಗೆ ಹುಟ್ಟಿದ್ದು.
ಹಾಂ
ಅಲ್ಸಳ್ಳಿ ರಾಕಿ ಅಣ್ಣ ಹತ್ರ ಐತೆ.
ಅಣ್ಣ.
ಅಲ್ಸಳ್ಳಿ ರಾಕಿ ಅಣ್ಣ ಅವ್ರ ಹತ್ರ ಐತೆ.
ಹಾಂ ಹಾಂ
ಇದ್ರ ಇತ್ತು ತಂದೆ, ಇವ್ರ ತಂದೆ ತೀರೋಗ್ಬಿಡ್ತು.
ಹಾಂ ಹಾಂ ಹಾಂ
ಅಲ್ಲೂ ಹಸು ಕರು ತಂದಿದ್ದೀವಿ ಅಣ್ಣ ನಾವು.
ಹಾಂ ಹಾಂ
ಎರಡಲ್ಲೂ ಇವಾಗ ಹಸಿ ಮೇಲೆ ಕ್ರಾಸಿಂಗ್ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ
ಒಂದು 10-15 ಹಸಿ ಬಿಟ್ಟಿದ್ದೀವಿ ಅಣ್ಣ.
ಒಂದು 10-15 ಹಸಿಗೆ.
ಹಾಂ,
ಓಕೆ ಓಕೆ. ಇವಾಗ ಮೂರುವರೆಯಿಂದ ಎಷ್ಟು ಖರ್ಚು ಬರ್ತದೆ ಅಣ್ಣ ಒಂದು ದಿನಕ್ಕೆ?
ಬರ್ತದಣ್ಣ. ಒಂದುವರೆಗೇನೆ ಒಂದು 500 ರೂಪಾಯಿ ಬೀಳ್ತದಣ್ಣ.
1,500 ಖರ್ಚು ಬರ್ತದೆ.
1,500 ಬೀಳ್ತಿದೆ. 1,500 ಹಾಕಲ್ಲ ಅಂದರೆ 1,000 ರೂಪಾಯಿ ಅಂದ್ಕೊಳ್ಳಿ.
ಹಾಂ ಹಾಂ
1,000 ರೂಪಾಯಿ ಖರ್ಚು ಬೀಳ್ತಿದ್ದಣ್ಣ.
ಓಕೆ ಓಕೆ ಅಣ್ಣ. ಇದು ಈ ಓರಿ ಏನು ಸೇರಿಗಾ?
ಓ, ಇದು ಸೇರೋದು ಇದು
ಸೇರಿಗೆ ಏನು ಹೇಳ್ತಿದ್ರೆ ಅಣ್ಣ?
ಅಣ್ಣ. ಇದು 1.30 ಹೇಳ್ತಾ ಇದ್ದೀವಿ.
ಹಾಂ,
ಬಂದರೆ ಅನ್ಸರ್ಸ್ ಕೊಡ್ತೀವಣ್ಣ, ಕೊಡ್ತೀವಿ.
ಹೆಚ್ಚು ಕಮ್ಮಿ ಕೊಡ್ತೀರಾ? ಓಕೆ ಓಕೆ. ಇದ್ರ ತಾಯಿ ಅಣ್ಣ ಕೊಟ್ಬಿಟ್ರೆ ಆಯ್ತಣ್ಣ.
ಇದ್ರ ತಾಯಿ ಅದೇ ಅಣ್ಣ, ನಮ್ಮೂರಲ್ಲಿ ಐತೆ.
ಹಾಂ
ನಮ್ಮ ದೊಡ್ಡಪ್ಪನ ಮಗನ ತಗೊಂಡು ಕೊಟ್ಟಿದ್ದೀವಿ ಅಣ್ಣ.
ಹ್ಞೂ ಹ್ಞೂ ಅಣ್ಣ ಸಾಲ್ಬನ್ನಿ ಬಿಡ್ರೈನು ಅಂದರೆ ಅದು ಯಾವ ಥರ ಇರುತ್ತೆ ಓರಿ?
ಆಯ್ತು ಇದ್ರ ತಾಯಿ ಅಣ್ಣ. ಅದೊಂದು ನೋಡಿ, ಈ ಥರ ಆಲ್ಬಿಟ್ ಹೋರಿ ಅದ್ರಲ್ಲಿ ಥರ ಹುಟ್ಟಿದ, ಅದರಲ್ಲಿ ಒಳ್ಳೊಳ್ಳೆ ಕರ್ಸು ಹುಟ್ಟಿದ. ಅದು ಒಂದು ಕಾಲದಲ್ಲಿ ಹೆಸರು ಮಾಡಿತ್ತಣ್ಣ. ಆ ಊರಿನೂ ಕೂಡ ತಂದಿದ್ದೆ ನಾನು.
ಹ್ಞೂ ಹ್ಞೂ
ನಮಗೆ ಕರುಗಿಂತ ಅಣ್ಣ ಹಳೆ ಊರಿನ ಇಷ್ಟ.
ಹ್ಞೂ ಹ್ಞೂ
ಎಲ್ಲಿ ಹಳೆ ಊರಿ ಸಾಲ್ಬನ್ನಿ ಊರಿ ಇದ್ರ ತಾತನ ತಂದಿದ್ದೆ. ಒಂದು ಸ್ವಲ್ಪ ದಿನ ಮಡಗಿ ನೆನ್ಸ್ಕೊಳ್ಳಿ ಕೊಟ್ಟಿದ್ದೆ ಅಣ್ಣ ನಮ್ಮ ಬಾವರ್ಗೆ. ಅಲ್ಲಿ ಕಾರಣಾಂತರದಿಂದ ತೀರೋಗ್ಬಿಡ್ತು.
ಹ್ಞೂ
ನಮ್ಗೆ ಹಳೆ ಹೋರಿಗಳು ಎಲ್ಲಿ ಕರ ಚೆನ್ನಾಗಿ ಬೀಳ್ತಾವ ನೋಡ್ಕೊಂಡಿರ್ತೀವಣ್ಣ. ಹೋರಿಗಳು ಹಳೆ ಹೋರಿ ತಗೊಬರ್ತೀವಿ. ಕರು ಮೇಲೆ ಏನು ಇಷ್ಟ ಅಷ್ಟು ಇಷ್ಟ ಬೀಳಲ್ಲ. ಹಳೆ ಹೋರಿನೇ ಸರಿ ಅಣ್ಣ ನಮಗೆ.
ಹಳೆ ಹೋರಿ ಕರನೇ ನೀವು ಆಯ್ಕೆ ಮಾಡಿ ತರ್ತೀರಾ?
ಆಯ್ಕೆ ಮಾಡ್ತಾರೆ. ಕರು ಬೀಳ್ತಾವಣ್ಣ, ಚೆನ್ನಾಗಿ ಕರು ಬೀಳ್ತಾವೆ. ಬೇರೆಯವ್ರು ಬರೋಕ್ಕೆ ನಮಗೆ ದನ ಬರ್ತವೆ, ಬೇರೆಯವ್ರಿಗೆ ಅನುಕೂಲ ಆಯ್ತದೆ. ಸಾಲ್ಬನ್ನಿ ಹೋರಿ ಕಲಿಲ್ಲ ಅಣ್ಣ.
ಅಣ್ಣ, ಈಗ ಎರಡಲ್ಲಿ ನಾಲ್ಕಲ್ಲಿ ಹೋರಿಗೂ ಮತ್ತು ಆರಲ್ಲಿ ಕಡೆ ಹೋರಿಗೂ ಯಾವ ಥರ ಮೇಂಟೈನ್ ಮಾಡಬೇಕು ಮತ್ತು ವ್ಯತ್ಯಾಸ ವಾತಾವರಣ ಹೆಂಗಿರ್ತದೆ?
ಅಣ್ಣ, ಹಳೆ ಊರಿಗೆ ಎರಡಾಳು ಇರಲೇಬೇಕು.
ಹಾಂ ಹಾಂ.
ಕೆಲವ್ರು ನಾವು ಒಂದೇ ಆಳು ಬಿಡ್ತೀವಿ ಅಂತ ಹೇಳ್ತಾರೆ, ಅಂಥ ಊರಿನೂ ಅವೇ. ನಮ್ಮೂರುಗಳೆಲ್ಲ ಒಂದಾಳು ದನ ಬಿಡೋಕ್ಕಾಗಲ್ಲ ಅಣ್ಣ, ಎರಡಾಳು ಬೇಕೇ ಬೇಕು.
ಎರಡು.
ದನ ಬಿಡ್ಬೇಕಾದ್ರೆ ಕಟ್ಟಾಕ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಒಂದಾಳು ಇದು ಮಾಡ್ತೀವಿ, ಎರಡಾಳು ಇದು ಮಾಡೋಕ್ಕಾಗಲ್ಲ. ನಾವು ಕೆಲವರು ನಾವು ಹಳೆ ಊರಿ ಆದರೂ ಒಬ್ರಿಬ್ರು ಅಂತವ್ರು ಅವರೇಣ, ನಾವು ಬಿಡಲ್ಲ. ಎರಡಾಳು ದೊಡ್ಡೋರುಗಳೆಲ್ಲ ಅವು ಜಾಸ್ತಿ ಮಾಡ್ತವೆ. ಕರು ಅಣ್ಣ, ಈ ಕರು ಬಿಡ್ತೀವಿ. ಈಗ ನಾಲ್ಕಲ್ಲಿ ಆರಲ್ಲಿ ಬೀಳೋ ಗಂಟನೂ ಒಬ್ಬನೇ ಬಿಡ್ತೀವಿ.
ಹ್ಞೂ ಹ್ಞೂ.
ಆರಲ್ಲಿ ಕಡೆ ಬಿದ್ದ ಮೇಲೆ ಬಿಡೋಕ್ಕಾಗಲ್ಲ ಅಣ್ಣ. ಓರಿ ಯಾವುದೇ ಓರಿ ಆದರೂ ಬಿಡೋಕ್ಕಾಗಲ್ಲ.
ಓಕೆ ಓಕೆ.
ಹಳೆ ಹೋರಿ ಅಂದ್ರೆ ಕರುಗಳಿಗೆ ಒಂದು ಏಟು ಹೊಡೆದ್ರೂ ತಡ್ಕೊತಾವಣ್ಣ ಅವು. ಹೋರಿ ಹಳೆ ಹೋರಿ ತಡೆಯಲ್ಲ. ಒಂದು ಏಟು ಹೊಡೆದ್ರು ನಮಗೆ ರಿವರ್ಸ್ ಆಗ್ಬಿಡ್ತವೆ, ಮತ್ರ ಮಾಡ್ಬಿಡ್ತವೆ.
ರಿವರ್ಸು. ಹಾಂ ಹಾಂ.
ಅದು ನೋಡ್ಬಿಟ್ಟು ನಾವೇನು ಮಾಡ್ತೀವಿ, ಎರಡು ಆಳು ಇಟ್ಕೊಂಡು ಬಿಡ್ತೀವಣ್ಣ. ದನ ಏಟಿ ಸಿಗ್ತಾ ಇದ್ದಾಗ ನಮ್ಮ ಕಡೆ ಬಂದ್ಬಿಡೋದು ಇವೆಲ್ಲ ಮಾಡ್ತಾವಣ್ಣ. ಅದು ನೋಡ್ಬಿಟ್ಟು ಎರಡು ಆಳು ಇಟ್ಕೊಂಡು ಬಿಟ್ಬಿಡ್ತೀವಣ್ಣ. ಎರಡು ಆಳು.
ಅಣ್ಣ, ತಮ್ಮ ನಂಬರು?
9686775682.
82. Okay okay. ಅಣ್ಣ, ನೀವು ಎಲ್ಲೂ ಫಂಕ್ಷನ್ನು ಅಲ್ಲಿ ಇಲ್ಲಿ ಹೋಗಲ್ಲ?
ಹೋಯ್ತೀವಣ್ಣ. ಹೋದ್ರೆ ನಮ್ಮ ತಂದೆಯವ್ರು ಇರ್ತಾರೆ, ಅವ್ರು ನೋಡ್ಕೋತಾರೆ.
ಹಾಂ.
ನಮ್ಮ ತಂದೆಯವ್ರು ಇಲ್ದಿದ್ದಾಗ ನಾವು ನೋಡ್ಕೋತೀವಿ.
ಹ್ಞೂ.
ಇಬ್ಬರಲ್ಲಿ ಯಾರೋ ಒಬ್ಬರು
ಹಾಂ.
ಅಣ್ಣ ಇರ್ತೀವಿ, ಒಬ್ಬರು ಇದ್ದೇ ಇರ್ತೀವಿ.
ಇತ್ತು. ಹಾಂ ಹಾಂ.
ಫಂಕ್ಷನ್ಗಳಿಗೆಲ್ಲ ಹೋಯ್ತೀವಣ್ಣ, ನಮ್ಗೇನು ತೊಂದರೆ ಮಾಡಲ್ಲ ಅವು. ನಾವು 10-11 ಗಂಟೆ ಗಂಟ ನೋಡ್ತೀವಿ. ಅವು ದನ ಬಂದು ಬಿಟ್ಕೊಂಡು ಕೆಲವು ಮಧ್ಯದಲ್ಲಿ ಬಂದ್ಬಿಡ್ತವೆ, ಫೋನ್ ಮಾಡ್ಕೊಂಡು ಬರ್ತಾರಣ್ಣ. ಅವಾಗ ಅನ್ಸತ್ತೆ ಬರ್ತೀವಿ, ಸಾಯಂಕಾಲದೊತ್ತು ಬರ್ತವೆ, ನೈಟಲ್ಲಿ ಬಂದ್ಬಿಡ್ತವೆ. ಅವಾಗೆಲ್ಲ ಮೇಂಟೆನೆನ್ಸ್ ಮಾಡ್ತೀವಣ್ಣ, ಕೊಡ್ತೀವಿ, ಬಿಟ್ಟು ಕಳಿಸ್ತೀವಿ. ದನ ಹಾಕೋ ಬರ್ತಾ ಇದ್ದೀವಿ ಅಂತ ಫೋನ್ ಮಾಡ್ಕೊಂಡು ಅವತ್ತು ತಿಂಡಿ ಪಂಡಿ ಕೊಡಲ್ಲ. ಊರಿಗೆ ನೀರು ಹಾಕೊಂಡು ಬಿಡ್ತೀವಣ್ಣ.
ಓಕೆ ಓಕೆ.
ಏನಿಲ್ಲ, ಎಲ್ಲೂ ಯಾವ ಫಂಕ್ಷನ್ಗಾದ್ರೂ ಹೋಯ್ತೀವಿ, ಏನು ತೊಂದರೆ ಇಲ್ಲ.
ಸರಿ ಸರಿ, ಆಯ್ತಣ್ಣ. ನೋಡಿ ಸ್ನೇಹಿತರೆ, ಹೋರಿ ಸಾಲ್ಬನ್ನಿ ಬಿಟ್ರೇನು ಹೊಸ ಕರ ತಂದಿರಂತೆ ಸತೀಶ್ ಅಣ್ಣರು. ಈ ಹೋರಿ ಕೊಡ್ತಾರೆ. 1.30 ಹೇಳ್ತಾರೆ, ಹೆಚ್ಚು ಕಮ್ಮಿ ಕೂತ್ಕೊಂಡ್ರೆ ಬೇಕಾದ್ರೆ ಕೊಡ್ತಾರೆ. ಬನ್ನಿ, ಬೇಕಾದ್ರೆ ನಾವೇ ಕೊಡಿಸ್ತೀವಿ. ಮತ್ತು ಸತೀಶ್ ಅಣ್ಣವ್ರು ನಮಗೆ ಗೊತ್ತಿರೋರೆ. ಮತ್ತು ಇನ್ನೂ ಪರಿಚಯ ಯಾರು ಬಂದರೆ ಒಂದು ಸ್ವಲ್ಪ ಕುತ್ಕೊಂಡು ಏನೋ ಮಾತಾಡಿದ್ರೆ ಸತೀಶ್ ಅಣ್ಣ ನಮ್ಮ ಮಾತಿಗೂ ಬೆಲೆ ಕೊಡ್ತಾರೆ. ನಂಬರು ಅಲ್ಲೇ ಹಾಕಿರ್ತೀವಿ, ಮತ್ತು ವಿಡಿಯೋದಲ್ಲಿ ನಂಬರ್ ಟೈಪ್ ಮಾಡಿರ್ತೀವಿ. ಮತ್ತು ಎಲ್ಲ ಹೆಸರು ಮಾಡಿರೋ ಹೋರಿನ ತರೋದು ಇವರು. ಮತ್ತು ಹಳೆ ಹೋರಿ ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ ಅಂದರೆ ಕರ ಚೆನ್ನಾಗಿ ಬೀಳ್ತವೆ, ಮತ್ತು ಹಳೆ ಹೋರಿಗೆ ದನ ಜಾಸ್ತಿ ಬರ್ತವೆ ಅಂತಲೇ.